ಸ್ನೇಹಿತರೆ, ಆಧ್ಯಾತ್ಮದಲ್ಲಿ ಒಂದು ಮಾತಿದೆ. ಅದೇನಂದ್ರೆ, ನಾವು ವಿಶ್ವಕ್ಕೆ ತಂದೆ ತಾಯಿಗಳಾಗಬೇಕು ಅಂತ. ಎಷ್ಟು ಸುಂದರವಾದ ಮಾತಲ್ವಾ? ಹಾಗೆ ಒಂದೇ ಒಂದು ನಿಮಿಷ ಯೋಚನೆ ಮಾಡಿ, ನಿಮ್ಮ ಅಪ್ಪ ಅಮ್ಮ, ಅಣ್ಣ ತಮ್ಮ, ಬಂಧು ಬಳಗ, ಸ್ನೇಹಿತರು, ನಿಮ್ಮ ಒಡನಾಟದಲ್ಲಿರೋ ಎಲ್ಲರನ್ನು ಈ ಒಂದೇ ಒಂದು ಕ್ಷಣಕ್ಕಾಗಿ ಪುಟ್ಟ ಪುಟ್ಟ ಮಕ್ಕಳ ರೀತಿಯಲ್ಲಿ ನೋಡಿ. ಎಲ್ಲರನ್ನು, ಅವ್ರು ಎಷ್ಟೇ ವಯಸ್ಸಾಗಿರ್ಲಿ, ಯಾರೇ ಆಗಿರ್ಲಿ, ಎಲ್ಲರನ್ನು ಪುಟ್ಟ ಪುಟ್ಟ ಮಕ್ಕಳಾಗಿ ನೋಡಿ. ನಿಮ್ಮ ಮನಸ್ಸಿನಲ್ಲಿ ಆಗ ಎಲ್ಲರ ಮೇಲೆ ಎಷ್ಟು ಪ್ರೇಮ ಜಾಗೃತ ಆಗತ್ತ ಅಲ್ವಾ? ಹೃದಯ ಎಷ್ಟು ವಿಶಾಲ ಆಗತ್ತೆ. ಸೊ ಇದು ನಿಜವಾದ ಆಧ್ಯಾತ್ಮ. ಸ್ನೇಹಿತರೆ, ಜೀವನ ಬಹಳ ಸುಂದರವಾಗಿದೆ. ಯಾವಾಗ ಅಂದ್ರೆ ನಿಮ್ಮ ಹೃದಯ ಯಾವಾಗ ತೆರೆದುಕೊಳ್ಳುತ್ತೋ ಆಗ ನಿಮ್ಮ ಜೀವನ ಅಷ್ಟು ಸುಂದರವಾಗಿ ಗೋಚರ ಆಗತ್ತೆ. ಹಾಗಾಗಿ ಎಲ್ಲ ಬುದ್ಧಿವಂತಿಕೆ, ತರ್ಕ, ಸರಿ ತಪ್ಪು ಲೆಕ್ಕಾಚಾರ ಎಲ್ಲವನ್ನು ಬಿಟ್ಟು ಎಲ್ಲರನ್ನು ಪುಟ್ಟ ಪುಟ್ಟ ಮಕ್ಕಳ ರೀತಿಯಲ್ಲಿ ನೋಡೋಣ, ಎಲ್ಲರನ್ನು ಪ್ರೇಮದಿಂದ ನೋಡೋಣ. ಜೀವನ ಸುಂದರವಾಗಿದೆ, ಆನಂದಿಸೋಣ. ಎಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.